ಮೈಸೂರು ದಸರಾ ಕಾರ್ಯಕ್ರಮದಲ್ಲಿ ಕೊರಮ ಸಮಾಜದ ಪ್ರತಿಭೆ ಶಹನಾಯಿ ವಾದ್ಯ ಪ್ರದರ್ಶನಕ್ಕೆ ಸಜ್ಜಾಗಿದೆ. ನಮಸ್ಕಾರ, ಇವು ಎರಡು ಸಾವಿರದ ಇಪ್ಪತ್ನಾಲ್ಕರ ದಸರಾ ಮಹೋತ್ಸವದ ಪ್ರಮುಖ ಸುದ್ದಿಗಳು. ಬಾಗಲಕೋಟೆ ಜಿಲ್ಲೆ ಬೀಳಗಿಯ ಕೊರಮ ಸಮಾಜದ ಪೂಜ್ಯ ದಿವಂಗತ ಸನಾದಿ ಅಪ್ಪಣ್ಣನವರ ನಾಲ್ಕನೇ ತಲೆಮಾರಿನ ವಂಶಸ್ಥರಾದ ಶ್ರೀಯುತ ಬಸವಂತ್ ಭಜಂತ್ರಿಯವರ ಮಗ ಡಾಕ್ಟರ್ ಪುಟ್ಟರಾಜ್ ಭಜಂತ್ರಿಯವರಿಗೆ ಮೈಸೂರು ದಸರಾ ಮಹೋತ್ಸವದಲ್ಲಿ ಶಹನಾಯಿ ವಾದ್ಯ ನುಡಿಸಲು ಅವಕಾಶ ದೊರೆತಿದೆ. ಇದೇ ದಿನಾಂಕ ಎರಡು ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಏಳರಂದು ಸೋಮವಾರ ಸಂಜೆ ಆರು ಗಂಟೆಯಿಂದ ಏಳು ಮೂವತ್ತರವರೆಗೆ ಶಹನಾಯಿ ವಾದನ ಕಾರ್ಯಕ್ರಮವು ನಡೆಯಲಿದೆ. ದಸರಾ ಕಾರ್ಯಕ್ರಮದ ಭಾಗವಾಗಿ ಡಾಕ್ಟರ್ ಪುಟ್ಟರಾಜು ಭಜಂತ್ರಿಯವರು ತಮ್ಮ ವಾದ್ಯ ಕೌಶಲ್ಯವನ್ನು ಪ್ರದರ್ಶಿಸಲಿದ್ದಾರೆ. ಇದು ಕೇವಲ ಅವರ ವೈಯಕ್ತಿಕ ಸಾಧನೆಯಷ್ಟೇ ಅಲ್ಲ, ಸಂಗೀತ ಕ್ಷೇತ್ರದಲ್ಲಿ ಕೊರಮ ಸಮಾಜದ ಮಹತ್ವದ ಪಾತ್ರವನ್ನು ವಿಶ್ವದ ಮಟ್ಟಿಗೆ ತೋರಿಸುವ ಅವಕಾಶವೂ ಹೌದು. ಅಖಂಡ ಕರ್ನಾಟಕ ಕೊರಮ ಸಮಾಜದ ಜನತೆ ಬಸವಂತ್ ಭಜಂತ್ರಿ, ಡಾಕ್ಟರ್ ಪುಟ್ಟರಾಜು ಭಜಂತ್ರಿ ಮತ್ತು ಅವರ ತಂಡಕ್ಕೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಿದ್ದಾರೆ. ಇದು ನಮ್ಮ ಕಲಾ ಪರಂಪರೆಯ ಹೆಮ್ಮೆಯನ್ನು ಪುನಃ ಜಾಗೃತಗೊಳಿಸುವ ಮಹತ್ವದ ಕ್ಷಣವಾಗಿದ್ದು, ಇದು ಶಹನಾಯಿ ವಾದ್ಯಕಲೆ ಮುಂದಿನ ಪೀಳಿಗೆಗಳಿಗೂ ಪ್ರೇರಣೆಯಾಗಲಿದೆ. ವರದಿ ರವೀಂದ್ರ ಭಜಂತ್ರಿ.